ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನೀವು ಹಗಲು ರಾತ್ರಿ ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ? ಅದು ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ವ್ಯಕ್ತಿ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅದು ನಿಮ್ಮ ಎಸ್ ಲವರ್ ಆಗಿರ್ಬೋದು, ಹಸ್ಬೆಂಡ್ ವೈಫ್ ಆಗಿರ್ಬೋದು. ಸೊ ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಪ್ರೀತಿಯಲ್ಲಿ ಏನಾಗುತ್ತೆ, ಅವ್ರು ನಿಮಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡುವ. ಇಲ್ಲಿ ಎರಡು ರಾಧಾಕೃಷ್ಣರ ಫೋಟೋವನ್ನು ನೋಡ್ತಾ ಇದ್ದೀರಾ. ನೀವು ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆ ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ಅವರ ಹೆಸರನ್ನು ಮೂರು ಬಾರಿ ನೆನೆದು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು ಫೋಟೋಗಳಲ್ಲಿ ಯಾವ ಒಂದು ಫೋಟೋ ಅಂದರೆ ಪ್ರಾರ್ಥನೆ ಮಾಡಿದ ನಂತರ ಆಕರ್ಷಣೆ ಆಗುತ್ತೆ, ಆ ಒಂದು ಫೋಟೋವನ್ನು ಆಯ್ಕೆ ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೆ ಫೋಟೋವನ್ನು ಆಯ್ಕೆ ಮಾಡಿಕೊಳ್ಬೇಡಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೀನಿ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಯಾರೆಲ್ಲ ನಿಮ್ಮ ಪ್ರೇಮಿಯನ್ನು ನೆನಪು ಮಾಡಿಕೊಂಡು ಮೊದಲನೇ ರಾಧಾಕೃಷ್ಣರ ಫೋಟೋವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತು ಏನು ಅಂತ, ಅವ್ರು ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಅವರು ಏನೇ ಹೇಳಿದ್ರು ನೀವು ಕೇಳ್ತೀರಾ, ಅದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ಕೆಲವರು ಸಪರೇಷನಲ್ಲಿದ್ದೀರಾ, ಇನ್ನು ಕೆಲವರು ಅಂದರೆ ಕ್ಲಿಯರ್ ಆಗಿ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಸಮಸ್ಯೆ ಆಗ್ತಾ ಉಂಟು. ಆದರೆ ನೀವು ಅವರನ್ನು ತುಂಬ ಪ್ರೀತಿ ಮಾಡ್ತೀರಾ. ನೀವು ಯಾವತ್ತೂ ಅವರನ್ನು ಕ್ವಶನ್ ಮಾಡಿಲ್ಲ. ಏನೇ ಹೇಳಿದ್ರು ನೀವು ಕೇಳ್ತೀರಾ. ಮತ್ತು ಏನೇ ಒಂದು ತಪ್ಪು ನಡೆದ್ರೂ ನೀವು ಅವರಿಗೆ ಕ್ಷಮೆ ಕೊಡ್ತಾ ಬಂದಿದ್ದೀರಾ. ಇದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ಅವರು ಯಾವಾಗಲೂ ನಿಮ್ಮ ಬಗ್ಗೆ ಆಲೋಚನೆ ಮಾಡುವಾಗ ಇದನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಕೆಲವೊಂದು ಸಲ ಇಲ್ಲಿ ಅವರಿಗೆ ನೀವು ತುಂಬ ಇಷ್ಟ ಆಗ್ತೀರಾ, ಎಲ್ಲ ಸರಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೆ. ನಿಮ್ಮ ಭಾವನೆಗಳಿಗೆ ಅವರು ತುಂಬ ವ್ಯಾಲ್ಯೂ ಕೊಡ್ತಾರೆ. ಹಾಗೆಯೇ ನೀವು ಕೂಡ ಅವರ ಭಾವನೆಗೆ ತುಂಬ ವ್ಯಾಲ್ಯೂ ಕೊಡ್ತೀರಾ. ಇಲ್ಲಿ ಒಂದು ಟ್ರೂ ಫೀಲಿಂಗ್ಸ್, ಟ್ರೂ ರಿಲೇಷನ್ಶಿಪ್ ಇದೆ ಅಂತ ಹೇಳ್ಬೋದು. ಇಲ್ಲಿ ನೀವು ಅಂದರೆ ನೀವು ನಿಮ್ಮ ಆ್ಯಟಿಟ್ಯೂಡ್ ಇರ್ಬೋದು, ನಿಮ್ಮ ಅಪಿಯರ್ನೆಸ್ ಇರ್ಬೋದು, ಇದು ನಿಮ್ಮ ವ್ಯಕ್ತಿಗೆ ತುಂಬ ಇಷ್ಟ ಆಗುತ್ತೆ. ಅವ್ರು ತುಂಬ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಸೊ ವೇ ಆಫ್ ಟಾಕಿಂಗ್ ಇರ್ಬೋದು ಅಥವಾ ಡ್ರೆಸ್ಸಿಂಗ್ ಸ್ಟೈಲ್ ಇರ್ಬೋದು, ನೀವು ನಿಮ್ಮ ಜೀವನದಲ್ಲಿ ಸತ್ಯಕ್ಕೆ ತುಂಬ ಮಹತ್ವ ಕೊಡ್ತೀರಾ. ಪ್ರೀತಿಯನ್ನು ತುಂಬ ಅಂದರೆ ಒಂದು ಟ್ರೂ ಆಗಿ ಒಂದು ಸತ್ಯದ ರೀತಿ ನೀವು ಪ್ರೀತಿಯನ್ನು ಪ್ರೀತಿ ಮಾಡ್ತೀರಾ, ಹೌದಾ ಅಲ್ವಾ ಹೇಳಿ? ಸೊ ಅದು ಅವರಿಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಮ ಪ್ರೀತಿಗೆ ನೀವು ಎಷ್ಟು ವ್ಯಾಲ್ಯೂ ಕೊಡ್ತೀರಾ ಅಷ್ಟೇ ಅವರು ಕೂಡ ವ್ಯಾಲ್ಯೂ ಕೊಡ್ತಾರೆ. ಆದರೆ ಕೆಲವೊಂದು ಸಿಚುವೇಶನ್ಗಳು ಅವರ ಲೈಫಲ್ಲಿ ಸರಿಯಾಗಿಲ್ಲ. ಹಾಗಾಗಿ ಇಲ್ಲಿ ಮದುವೆ ವಿಷಯ ಬಂದಾಗ ಅಥವಾ ಕಮಿಟ್ಮೆಂಟ್ ವಿಷಯ ಬಂದಾಗ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದು ಬೇಕಾಗಿ ಆಗಲ್ಲ. ನಿಮ್ಮ ಪ್ರೀತಿಗೆ ಯಾರು ಕೂಡ ಪ್ರಾಬ್ಲಮ್ ಕೊಡಲ್ಲ. ಪ್ರಾಬ್ಲಮ್ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ನೋಡಿದಾಗ ಏನೂ ಇಲ್ಲ ಇಲ್ಲಿ, ಆಲ್ಮೋಸ್ಟು ಜನರಲ್ ಆಗಿ ನೋಡಿದಾಗ ಇಲ್ಲ. ಆದರೆ ನಿಮ್ಮ ಬಗ್ಗೆ ಅವರು ಏನೇ ಅಂದರೆ ಇವಾಗ ಯಾರಾದರೂ ನಿಮ್ಮ ಬಗ್ಗೆ ಏನೇ ಹೇಳಿದ್ರು ಅವರು ಅದರ ಬಗ್ಗೆ ಆಲೋಚನೆ ಮಾಡಲ್ಲ. ನಮ್ಮ ಹುಡುಗಿ ಹೇಗೆ ಅಂತ ನನಗೆ ಗೊತ್ತುಂಟು, ನಮ್ಮ ಹುಡುಗ ಹೇಗೆ ಅಂತ ನಂಗೆ ಗೊತ್ತುಂಟು ಅಂತ ಅವರು ಅಂದರೆ ಒಂದು ಅವರಿಗೆ ನಂಬಿಕೆ ಉಂಟು ನಿಮ್ಮ ಮೇಲೆ, ತುಂಬ ನಂಬ್ತಾರೆ ನಿಮ್ಮನ್ನು. ನಿಮ್ಮ ಪ್ರೀತಿಯನ್ನು ನೀವಿಬ್ಬರು ಕೂಡ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಾ. ದೂರ ಇರ್ಬೋದು, ಕೆಲವರಲ್ಲಿ ಸಪ್ರೇಷನ್ ಎನರ್ಜಿ ಕಾಣ್ತಾ ಉಂಟು, ಆದ್ರೂ ಅವ್ರು ನಿಮ್ಮನ್ನು ಬಿಟ್ಕೊಡಲ್ಲ. ಇಲ್ಲಿ ಇಲ್ಲಿ ಕೆಲವೊಂದು ವಿಷಯವನ್ನು ಅವರು ಹೇಳಲಿಕ್ಕೆ ಇದ್ದಾರೆ, ಸದ್ಯಕ್ಕೇ ಹೇಳ್ತಾರೆ. ಲೈಫ್ ಜರ್ನಿಯಲ್ಲಿ ನೀವು ಅವ್ರ ಜೊತೆ ಇರಬೇಕು ಅಂತ ತುಂಬ ಬಯಸ್ತಾರೆ. ಇಲ್ಲಿ ಇಲ್ಲೊಂದು ಕ್ಲಿಯರ್ ಆಗಿ ನೀವು ಒಂದು ಬದಲಾವಣೆಯನ್ನು ನೋಡ್ತೀರಾ ನಿಮ್ಮ ಪ್ರೀತಿಯ ಜೀವನದಲ್ಲಿ. ನಿಮ್ಮ ಹುಡುಗನ ಜೀವನದಲ್ಲಿ ಇರ್ಬೋದು, ಹುಡುಗಿಯ ಜೀವನದಲ್ಲಿ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ಒಂದು ಪಾಸಿಟಿವ್ ಆಗಿರುವಂತಹ ಒಂದು ಹ್ಯಾಪಿ ಬದಲಾವಣೆಯನ್ನು ನೀವು ಕಾಣ್ತೀರಾ. ವಾದ ವಿವಾದಗಳನ್ನು ಇಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ತಾಳ್ಮೆಯಿಂದ ಇರಿ. ನೀವು ಎಷ್ಟು ತಾಳ್ಮೆಯಿಂದ ಅವರ ಜೊತೆ ನಡ್ಕೊಳ್ತೀರಾ, ಮಾತನಾಡ್ತೀರಾ, ಅಷ್ಟು ಬೇಗ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಯಾರೆಲ್ಲ ಸಪ್ರೇಷನಲ್ಲಿ ಇದ್ದೀರಾ, ಸೊ ಕೆಲವರಲ್ಲಿ ಬ್ಲಾಕ್ ಮಾಡಿದ್ದಾರೆ, ಖಂಡಿತವಾಗಿ ಅನ್ಬ್ಲಾಕ್ ಮಾಡ್ತಾರೆ. ಮತ್ತು ಇಲ್ಲಿ ನೋಡಿ, ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ಪ್ರೀತಿ ಸಕ್ಸಸ್ ಆಗಬೇಕು ಅಂದರೆ, ಸೊ ಪ್ರೀತಿ ಅಟ್ರಾಕ್ಷನ್ ಆಗಬೇಕು ಅಂದರೆ ರೋಸ್ ಕ್ರಾಸ್ ಬ್ರಾಸ್ಲೈಟ್ ಅಂತ ಸಿಗುತ್ತೆ. ನಾನಿಲ್ಲಿ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ. ಸರ್ಟಿಫೈಡ್ ಆಗಿರುವಂಥ ಕಂಪನಿಯದು, ಅದನ್ನು ವೇರ್ ಮಾಡಿ, ಅಂದರೆ ಅದನ್ನು ನಿಮ್ಮ ಎಡ ಕೈಗೆ, ಹುಡುಗಿಯರಾಗಿರ್ಬೋದು ಹುಡುಗರಾಗಿರ್ಬೋದು, ಮದುವೆ ಆದವರು ಆಗದವರು, ನೀವು ನಿಮ್ಮ ಎಡ ಕೈಗೆ ಧರಿಸಬೇಕಾಗುತ್ತೆ. ಅದನ್ನೊಂದು ಧರಿಸಿ ನೋಡಿ, ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಸರಿಯಾಗುತ್ತೆ. ಅಂದರೆ ಪ್ರೀತಿಯಲ್ಲಿ ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಗುತ್ತೆ, ಮನಸ್ತಾಪಗಳು ಬರುತ್ತೆ, ಅದನ್ನು ದೊಡ್ಡದಾಗಿ ಮಾಡಬಾರ್ದು. ಸೊ ಈ ಬ್ರಾಸ್ಲೈಟನ್ನು ಹಾಕೋದ್ರಿಂದ ನಿಮಗೆ ಒಂದು ಪ್ರೀತಿ ಅಟ್ರಾಕ್ಷನ್ ಆಗುತ್ತೆ. ಇವಾಗ ಆ ಬ್ರಾಸ್ಲೈಟನ್ನು ಹಾಕ್ಕೊಂಡು ನಿಮ್ಮವರ ಬಗ್ಗೆ ನೀವು ಆಲೋಚನೆ ಮಾಡ್ತೀರಲ್ಲ, ಸೊ ಅದು ಅವರಿಗೆ ತಲುಪುತ್ತೆ, ಒಂದು ವೈಬ್ರೇಷನ್ ಎನರ್ಜಿ ಅವರಿಗೆ ಪಾಸ್ ಆಗುತ್ತೆ. ಹಾಗಾಗಿ ಅವರನ್ನು ನಿಮ್ಮ ಕಡೆ ಸೆಳೆಯುತ್ತೆ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ನೆಗೆಟಿವ್ ಎನರ್ಜಿ ಇರ್ಬೋದು, ಯಾವುದೇ ಒಂದು ಥರ್ಡ್ ಪಾರ್ಟಿ ಎನರ್ಜಿ ಇರ್ಬೋದು, ಎಂಥದ್ದೇ ಒಂದು ಏನೇ ಮಾಡಿರ್ಬೋದು, ಸೊ ಬ್ಲ್ಯಾಕ್ ಮ್ಯಾಜಿಕ್, ಸೊ ಅದೆಲ್ಲನೂ ರಿಮೂವ್ ಆಗುತ್ತೆ. ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ಸೊ ನೀವು ಅವರು ಯಾವ ಥರ ಇಷ್ಟಪಡಬೇಕು, ಫಸ್ಟ್ ಸ್ಟಾರ್ಟಿಂಗಲ್ಲಿ ನಿಮ್ಮವರು ಹೆಂಗಿದ್ರು ಆ ಥರ ನಿಮ್ಮನ್ನು ಇಷ್ಟಪಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮಾಡ್ತಾರೆ. ಪ್ರಾಡಕ್ಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡಿರ್ತೇನೆ ನೋಡಿ, ಯಾರಿಗೆ ಬೇಕು ಪರ್ಚೇಸ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಯಾರೆಲ್ಲ ಎರಡನೇ ರಾಧಾಕೃಷ್ಣರ ಫೋಟೋವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಳ್ಳಿ, ಅವರ ಹೆಸರನ್ನು ಹೇಳಿ. ಇಲ್ಲಿ ನಿಮ್ಮವರಿಗೆ ಟ್ರೂ ಫೀಲಿಂಗ್ಸ್ ಉಂಟು. ಏನು ಹೇಳ್ತಾರೆ ಅದನ್ನು ಅವರು ಮಾಡಿ ತೋರಿಸ್ತಾರೆ. ನಿಮಗೆ ಕೆಲವೊಂದು ಪ್ರಾಮಿಸಸನ್ನು ಮಾಡಿದ್ದಾರೆ, ಇಲ್ಲಿ ಎಲ್ಲರೂ ಅಲ್ಲ, ಕೆಲವರು ಅದನ್ನು ಅವರು ಫುಲ್ಫಿಲ್ ಮಾಡ್ತಾರೆ. ಎಲ್ಲವನ್ನು ಲೈಫಲ್ಲಿ ಬ್ಯಾಲೆನ್ಸ್ ಮಾಡುವಂತಹ ವ್ಯಕ್ತಿ ಅವರು. ಇದು ನಿಮಗೆ ಕೂಡ ಗೊತ್ತುಂಟು, ನೀವು ಕೂಡ ಹಾಗೇನೆ. ಆದರೆ ಎಲ್ಲ ಒಂದು ಕಡೆ ನೀವು ಭಾವನಾತ್ಮಕವಾಗಿ ತುಂಬ ಕೆಲವೊಂದು ಸಲ ವೀಕ್ ಆಗ್ತೀರಾ. ಯಾಕೆ ಆ ಥರ ಆಗ್ತೀರಾ? ಭಾವನಾತ್ಮಕವಾಗಿ ವೀಕ್ ಆದಾಗ ಅಂದರೆ ಎಲ್ಲ ಒಂದು ಕಡೆ ನಿಮಗೆ ತುಂಬ ಇದರಿಂದ ಅಂದರೆ ನೀವು ತುಂಬ ಕಣ್ಣೀರು ಹಾಕ್ತೀರಾ, ತುಂಬ ಟೆನ್ಷನ್ ಮಾಡ್ಕೊಳ್ತೀರಾ, ಸ್ಟ್ರೆಸ್ ಮಾಡ್ಕೊಳ್ತೀರಾ. ಸೊ ಇದರ ಮೇಲೆ ಸ್ವಲ್ಪ ಗಮನ ಕೊಡಿ. ತುಂಬ ಡಿಪ್ರೆಷನ್ಗೆ, ತುಂಬ ಕಣ್ಣೀರು ಹಾಕಲಿಕ್ಕೆ, ನೋವು ಅಂದರೆ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಖಂಡಿತವಾಗಿಯೂ ಇಲ್ಲಿ ಒಂದು ಅಂದರೆ ಒಂದು ಹ್ಯಾಪಿ ಎಂಡಿಂಗ್ ಅನ್ನೋದು ಇದೆ ನಿಮ್ಮ ಪ್ರೀತಿಯಲ್ಲಿ. ಇಲ್ಲಿ ಕೆಲವರು ನೋ ಕಮ್ಯುನಿಕೇಷನಲ್ಲಿದ್ದಾರೆ. ಇಲ್ಲಿ ನಿಮ್ಮವರಿಗೆ ಅಂದರೆ ಒಂದು ಸ್ಟೇಬಲ್ ಶಾಶ್ವತವಾದಂತಹ ರಿಲೇಷನ್ಶಿಪ್ ಬೇಕು. ಸೊ ಎಲ್ಲ ಒಂದು ಕಡೆಯವರಿಗೆ ಇನ್ನೂ ಕೂಡ ಈ ಪ್ರೀತಿಯ ಮೇಲೆ ಅಂದರೆ ನಿಮ್ಮ ಮೇಲೆ ಅಷ್ಟು ಅವರಿಗೆ ಕ್ಲಿಯರ್ ಆಗಿ ಏನು ಮಾಡೋದಂತ ಡೆಸಿಷನ್ ತಗೊಳ್ಳಿಕ್ಕೆ, ಏನು ತಗೊಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಎಲ್ಲ ಒಂದು ಕಡೆ ನೀವು ಕ್ಲಿಯರ್ ಆಗಿ ಹೇಳ್ತಾ ಇಲ್ಲ ಅನಿಸುತ್ತೆ ಅವರಿಗೆ. ಇಲ್ಲಿ ಅವರಿಗೆ ಟ್ರೂ ಲವ್ ಬೇಕು, ಟ್ರೂ ರಿಲೇಷನ್ಶಿಪ್ ಬೇಕು. ಹಾಗಂತ ನಿಮ್ಮದು ಟ್ರೂ ಪ್ರೀತಿ ಅಲ್ಲ ಅಂತ ಅಲ್ಲ, ಬಟ್ ಯಾವುದೇ ಒಂದು ಡಿಸಿಷನನ್ನು ನೀವು ಹೇಳುವಾಗ ಕ್ಲಿಯರ್ ಕಟ್ಟಾಗಿ ಅವರಿಗೆ ಹೇಳಲಿಕ್ಕೆ ಟ್ರೈ ಮಾಡಿ. ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಫ್ಯಾಮಿಲಿ ಲೈಫ್ ಇರ್ಬೋದು, ಸೊ ಎಲ್ಲದಕ್ಕೂ ಅವ್ರು ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ನೀವು ಕೂಡ ಹಾಗೆಯೇ ಎಲ್ಲ ಆಲೋಚನೆಯಲ್ಲಿ ಅವರು ನಿಮ್ಮನ್ನು ಆಲೋಚನೆ ಮಾಡ್ತಾರೆ, ನಿಮ್ಮನ್ನು ಬಿಟ್ಟು ಅವರು ಆಲೋಚನೆ ಮಾಡಲ್ಲ. ಯಾವುದೇ ಒಂದು ಡಿಸಿಷನ್ ತಗೊಳ್ಳುವಾಗ ನೀವು ಆ ಡಿಸಿಷನಲ್ಲಿ ಇರ್ತೀರಾ, ಏನು ಹೇಳಿದ್ರು ಅದನ್ನು ಅವರು ಮಾಡಿ ತೋರಿಸ್ತಾರೆ. ಸೊ ಹಾಗಾಗಿ ಇಲ್ಲಿ ನಿಮ್ಮ ಜೊತೆ ಇದ್ದಾಗ ಅವರು ತುಂಬ ಖುಷಿಯಾಗಿ ಹ್ಯಾಪಿಯಾಗಿ ಫೀಲ್ ಮಾಡ್ಕೊಳ್ತಾರೆ. ಕೆಲವರು ಇಲ್ಲಿ ಸೋಲ್ಮೇಟ್ ರಿಲೇಷನ್ಶಿಪ್ಪಲ್ಲಿದ್ದೀರಾ ಅಂದರೆ ತುಂಬ ಒಳ್ಳೆಯ ಭಾವನೆ ಉಂಟು ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಟ್ರೂ ಎಮೋಷನ್ಸ್ ಉಂಟು. ಕೆಲವೊಂದು ಸಲ ನೀವು ತುಂಬ ಎಮೋಷನ್ಸ್ ಆಗ್ತೀರಾ. ಸೊ ಆಗಲೇ ಹೇಳಿದಾಗೆ ಸ್ಟ್ರೆಸ್ ಅನುಭವಿಸ್ತೀರಾ, ನೋವು ಅನುಭವಿಸ್ತೀರಾ. ಸೊ ಕೂಲಾಗಿರಿ, ಸ್ವಲ್ಪ ನೀವು ಸ್ಟ್ರಾಂಗ್ ಆಗಿರಬೇಕು. ಯಾರು ವಿಡಿಯೋ ನೋಡ್ತಾ ಇದ್ದೀರಾ ನೋಡಿ, ಮೆಡಿಟೇಷನ್ ಮಾಡಿ. ಸೊ ಅಲ್ಲಿ ನಿಮ್ಮವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಹಾಗಾಗಿ ನೀವು ಕೂಡ ಇಲ್ಲಿ ಸ್ಟ್ರಾಂಗ್ ಆಗಿರಬೇಕು. ಎನರ್ಜಿ ಬ್ಯಾಲೆನ್ಸ್ ಆಗೋದು ಪ್ರೀತಿಯಲ್ಲಿ ತುಂಬ ಮುಖ್ಯ.
ನಿಮ್ಮ ಖುಷಿಯನ್ನು ಅವರು ಬಯಸ್ತಾರೆ, ನೀವು ಖುಷಿಯಾಗಿರಬೇಕು ಅಂತ ಪ್ರತಿ ಬಾರಿನೂ ಅಂದ್ಕೊಳ್ತಾರೆ. ಮನಸ್ತಾಪಗಳು ಬರುತ್ತೆ ಹೋಗುತ್ತೆ, ಬಟ್ ಈ ರಿಲೇಷನ್ಶಿಪ್ಪನ್ನು ಅವರು ಬಿಟ್ಟು ಹೋಗಲ್ಲ. ಸೊ ಒಂದು ಮುಂದಿನ ಸಿಕ್ಸ್ ಟು ನೈನ್ ಮಂತ್ಸಲ್ಲಿ ಒಂದು ಸ್ಟೇಬಲ್ ರಿಲೇಷನ್ಶಿಪ್ಪು ಬರುತ್ತೆ ನಿಮ್ಮ ಪ್ರೀತಿಯಲ್ಲಿ. ವೆಯ್ಟ್ ಮಾಡಬೇಕಾಗುತ್ತೆ ನೀವು. ಸೊ ಇದು ಒಂದು ಲಾಂಗ್ ಟರ್ಮ್ ಪೂರ್ಣವಾದಂತಹ ರಿಲೇಷನ್ಶಿಪ್ಪು. ಸೊ ಆದ ಕಾರಣ ನೀವು ಸ್ವಲ್ಪ ಅಲ್ಲಿ ವೆಯ್ಟ್ ಮಾಡಬೇಕು. ನಿಮ್ಮ ವ್ಯಕ್ತಿ ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ನಿಮಗೆ ಗೊತ್ತುಂಟು. ಸೊ ಅದರ ಪ್ರಕಾರ ನಡ್ಕೊಳ್ಳಿಕ್ಕೆ ಟ್ರೈ ಮಾಡಿ ಪ್ರೀತಿಯಲ್ಲಿ. ಸೊ ಅವರು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ನಿಮ್ಮಿಂದ. ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ನೀವು ಅದರ ಥರ ನಡ್ಕೊಳ್ಳಿ. ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ನೀವು ಒಂದು ರೋಸ್ ಕ್ರಾಸ್ ಬ್ರೇಸ್ಲೈಟನ್ನು ಹಾಕ್ಕೊಳ್ಳಿ. ಸೊ ಇದನ್ನು ಮದುವೆ ಆದವರು ಆಗದವರು ಹಾಕ್ಕೊಳ್ಬೋದು. ಇದರಿಂದ ನಿಮ್ಮ ರಿಲೇಷನ್ಶಿಪ್ ಒಂದು ಸ್ಟೇಬಲ್ ಆಗುತ್ತೆ. ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಕ್ಲಿಯರ್ ಆಗುತ್ತೆ. ಇದನ್ನು ನಮ್ಮ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಕಳು ಇರ್ಬೋದು. ಸೊ ಎಡಕೈಗೆ ಧರಿಸ್ಕೊಳ್ಬೇಕಾಗುತ್ತೆ. ಇದರ ಪ್ರಾಡಕ್ಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಟ್ಯಾಗ್ ಮಾಡ್ತಿರ್ತೇನೆ. ಸೊ ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ನಾನು ನನ್ನ ಕಸ್ ಕ್ಲೈಂಟ್ಸ್ಗೆ ಏನು ಪರ್ಚೇಸ್ ಮಾಡಿ ಕೊಟ್ಟಿದ್ದೀನಿ. ಸೊ ಸರ್ಟಿಫೈಡ್ ಆಗಿರೋದು, ಅದರ ಲಿಂಕನ್ನೇ ನಿಮಗೆ ಹಾಕಿರ್ತೇನೆ. ಯಾರಿಗೆ ಬೇಕು ನೋಡಿ ಪರ್ಚೇಸ್ ಮಾಡಿ. ಒಂದು ಫೋರ್ಟಿ ಒನ್ ಡೇಸ್ ಒಂದು ಹಾಕಿ ನೋಡಿ, ಖಂಡಿತವಾಗಿ ನಿಮ್ಮ ಪ್ರೀತಿಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಚೇಂಜಸ್ಸನ್ನು ಕಾಣ್ತೀರಾ. ನಿಮಗೇನೆ ಗೊತ್ತಾಗುತ್ತೆ ಆಟೋಮೆಟಿಕ್ಕಾಗಿ ಹೇಗೆ ನಿಮ್ಮ ನಿಮ್ಮ ಕಡೆ ಅಟ್ರಾಕ್ಷನ್ ಆಗ್ತಾರೆ ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.